ಸೊ ನಮ್ಮ ಹಣೆಬರಹ ನೋಡಿ ಹೇಗಿದೆ ಅಂತ. puncture ಹಾಕ್ಸ್ಕೊಂಡು ಮೊನ್ನೆ ಜೋಗಲ್ಲಿ puncture ಹಾಕ್ಸ್ಕೊಬಂದು ನಿಲ್ಲಿಸಿದ್ದೆ. ಸೊ ಈಗ ಮತ್ತೆ puncture ಆಗಿದೆ. ಟೈರ್ ಚೇಂಜ್ ಮಾಡುವ ಅಂತ ತೆಗ್ದಿದ್ದಕ್ಕೆ ಆಯಿತು, ಇಲ್ಲ ನಾನು ಇನ್ನೊಂದು ಸ್ವಲ್ಪ ಓಡಿಸುವ ಅಂತ ಏನಾದ್ರು ತೆಗೆದಿದ್ದರೆ ಗೋವಿಂದನೇ. ಸೊ ಇಲ್ಲಿಂದ ಈಗ ನಾನು ಅಲ್ಲಿ ಗಂಟ ಪುಷ್ ಮಾಡಬೇಕು. ಈಗ ಟೈರ್ ತೆಗೆದ್ರೆ ರಿಟರ್ನ್ ನಾನು ಅಲ್ಲಿಂದ ಹಾಕಿಸ್ಕೊಬಂದು ಮತ್ತೆ ಅಲ್ಲಿಗೆ ಹೋಗ್ಬೇಕು. ಇಲ್ಲ ಟೈರ್ ಫಿಟ್ ಮಾಡಿಸ್ಕೊಬಂದು ಹಾಕ್ತೀನಿ ಅಂದರೂ ಮತ್ತು ಅದು ಡಬಲ್ ಕೆಲಸನೇ. ಸೊ ಬೆಟರ್ ಟು ನನಗಿಲ್ಲೇ ಒಂದು ತ್ರೀ ಹಂಡ್ರೆಡ್ ಮೀಟರ್ಸಲ್ಲಿ puncture ಶಾಪ್ ಇದೆ ಮನೆ ಹತ್ರದಿಂದ. ಸೊ ನಾನು ಅಲ್ಲಿಗೆ ಪುಷ್ ಮಾಡುವ ಅಂದ್ಕೊಂಡಿದ್ದೀನಿ. ಜಸ್ಟ್ ಒಂದು ರೈಡ್ ಮಾಡಲಿಕ್ಕೆ ಆಗ್ತದೆ ನೋಡ್ತೀನಿ. ಹೇಗಿದ್ರು ಟ್ಯೂಬ್ ಹೋಗಿದೆ puncture, ಟ್ಯೂಬ್ ಚೇಂಜ್ ಮಾಡಲೇಬೇಕು. ಹಾಗೆ ಏನಾದ್ರು ಹೋಗ್ತದ ಅಂತ ಟ್ರೈ ಮಾಡಿ ನೋಡುವ. ಹೋದರೆ ಎನ್ ನನ್ನ ಲಕ್ಕು, ಇಲ್ಲ ಅಂದರೆ ದೂಡು ಶಿವ ದೂಡು ಶಿವ. ಹೋಗ್ತಾ ಉಂಟು, ಎಷ್ಟು ಏರಿದೆ ಅಷ್ಟು ಹೋಗ್ತದೆ, ಮತ್ತೆ ದೂಡಲೇಬೇಕಾ ಅಂತ. ಎಸ್, ಹೋಗ್ತಾ ಇದೆ, ನೋಡುವ ಬನ್ನಿ ಎಷ್ಟು ದೂರ ಹೋಗ್ತದೆ ಅಂತ.